ಯಾವುದೇ ರೈತ ತನ್ನ ಭೂಮಿಯನ್ನು ವಿಸ್ತೀರ್ಣ ಎಷ್ಟೇ ಇರಲಿ, ಇರುವಂಥ ಭೂಮಿಯನ್ನು ಮನಃಪೂರ್ವಕವಾಗಿ ಶ್ರಮವಹಿಸಿ ದುಡಿದಿದ್ದಾದ್ರೆ ಖಂಡಿತವಾಗಿ ಭೂಮಿ ತಾಯಿ ಯಾವತ್ತೂ ಕೂಡ ರೈತನನ್ನು ಕೈ ಬಿಡುವುದಿಲ್ಲ. ಸೋಮಾರಿಗಳಾದರೆ ಮಾತ್ರ ಆತಂಕ ತಪ್ಪಿದ್ದಲ್ಲ. ಸವಾಲುಗಳು ಬರಬಹುದು ರೈತರಿಗೆ, ಆದರೆ ಆ ಸವಾಲುಗಳಿಗೆ ಅಂಜದೆ, ಆತ್ಮಹತ್ಯೆಗೆ ಒಳಗಾಗದೆ ಧೈರ್ಯ ಸ್ಥೈರ್ಯದಿಂದ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುವಂಥದ್ದು. ಸೃಷ್ಟಿ ಸೌಂದರ್ಯದ ಮಡಿಲಲ್ಲಿ ಬಾಳೆಹೊನ್ನೂರಿನ ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಪೀಠ ಸಂಸ್ಥಾಪನೆಗೊಂಡಿದೆ. ಕೊಲ್ಲಿಪಾಕಿ ಸೋಮೇಶ್ವರ ಮಹಾಲಿಂಗದಿಂದ ಅವತರಿಸಿದಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಲಯಾಚಲ ಪರ್ವತ ಶ್ರೇಣಿಯಲ್ಲಿ ತಪಸ್ಸನ್ನು ಮಾಡುವಂಥ ಮಹಾಮುನಿ ಅಗಸ್ತ್ಯರಿಗೆ ಶಿವಾದ್ವೈತ ಸಿದ್ಧಾಂತವನ್ನು ಬೋಧನೆಯನ್ನು ಮಾಡಿ ಇಲ್ಲಿಯ ರಮ್ಯ ಪರಿಸರವನ್ನು ನೋಡಿ ಭದ್ರಾ ನದಿಯ ದಂಡೆಯ ಮೇಲೆ ವೀರಸಿಂಹಾಸನ ಮಹಾಪೀಠವನ್ನು ಸಂಸ್ಥಾಪಿಸಿ ತಮ್ಮ ಗುರು ಪರಂಪರೆಯನ್ನು ಅಂದಿನಿಂದ ಹಿಡಿದು ಇಂದಿನವರೆಗೆ ಬೆಳೆದುಕೊಂಡು ಬಂದಿರುವುದಾಗಿದೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಪೃಥ್ವಿ ತತ್ವದ ಅಧಿನಾಯಕರು. ಹಸಿರು ಧ್ವಜವನ್ನು ಎತ್ತಿ ಮೆರೆಸಿದಂಥ ಕೀರ್ತಿ ಅವರದು. ಈ ಭೂಮಿ ತಾಯಿ ಯಾವಾಗಲೂ ಹಸಿರಾಗಿರಬೇಕು. ದೇಶಕ್ಕೆ ನಾಡಿಗೆ ಅನ್ನವನ್ನು ಕೊಡುವಂಥ ರೈತನ ಬಾಳು ಉಜ್ವಲವಾಗಬೇಕು ಅನ್ನುವಂಥ ಹೃದಯ ಹಾರೈಕೆ ಅವರದಾಗಿತ್ತು. ಮಳೆಗಾಲದಲ್ಲಿ ಭಾಳಷ್ಟು ಮಳೆ ಈ ಪ್ರಾಂತದಲ್ಲಿ ಬೀಳುವಂಥದ್ದು ಸಹಜ. ಆದರೆ ಮಳೆಯ ನೀರು ಭೂಮಿಯಲ್ಲಿ ಎಷ್ಟು ಇಂಗಬೇಕು ಅಷ್ಟು ಇಂಗಿ ಭಾಳಷ್ಟು ನೀರು ನದಿಯನ್ನು ಸೇರಿ ಹೋಗುವಂಥದ್ದಾಗಿದೆ. ಮಳೆಗಾಲದಲ್ಲಿ ಎಷ್ಟು ಮಳೆಯಿಂದ ತೊಂದರೆ ತಾಪತ್ರಯಗಳನ್ನು ಜನರು ಅನುಭವಿಸ್ತಾರಲ್ಲ, ಅಷ್ಟೇ ಬೇಸಿಗೆ ಸಂದರ್ಭದಲ್ಲಿ ಕೆಲವು ಭಾಗದಲ್ಲಿ ಕುಡಿಲಿಕ್ಕೆ ನೀರು ಕೂಡ ಸಿಗಲಾರ್ದಂಥ ಪರಿಸ್ಥಿತಿ ಮಲೆನಾಡಿನ ಪ್ರಾಂತದಲ್ಲಿ ಇದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಶ್ರೀ ಜಗದ್ಗುರು ರಂಭಾಪುರಿ ಪೀಠದ ಶ್ರೀ ಶಿವಾನಂದ ಕಾಫಿ ಎಸ್ಟೇಟ್ನಲ್ಲಿ ಬೇಸಿಗೆ ಸಂದರ್ಭದಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ತೊಂದರೆ ನೀರಿಗೆ ಆಗಬಾರ್ದು.
ಶ್ರೀಪೀಠದಕ್ಕೆ ಬರುವಂಥ ಭಕ್ತಾದಿಗಳ ಸದ್ಬಳಕೆಗಾಗಲಿ ಮತ್ತು ಇಲ್ಲಿರುವಂಥ ಕಾಫಿ ತೋಟವನ್ನು ಹೂವು ಅರಳಿಸಲಿಕ್ಕೆ ಏನು ನೀರಿನ ಅವಶ್ಯಕತೆ ಇದೆ, ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಎರಡು ಬೃಹತ್ ಕೆರೆಗಳನ್ನು ನಿರ್ಮಾಣ ಮಾಡಿದಂಥ ಒಂದು ಸಂತೃಪ್ತಿಯ ಮನೋಭಾವ ನಮಗಿದೆ. ಸುಮಾರು ಮೂವತ್ತೈದು ಅಡಿ ಆಳ ನೀರ ಸಂಗ್ರಹ ಇಲ್ಲಿದ್ದು, ಬಹುಶಃ ಎಂಬತ್ತು ಎಕರೆ ವಿಸ್ತೀರ್ಣವುಳ್ಳಂಥ ಕಾಫಿ ತೋಟಕ್ಕೆ ಈ ನೀರನ್ನು ಸದ್ಬಳಕೆ ಮಾಡಿ ಸ್ಪ್ರಿಂಕ್ಲರ್ ಮಾಡಿ ಹೂವನ್ನು ಅರಳಿಸುವುದರ ಮೂಲಕ ಕಾಫಿ ಬೆಳೆಯನ್ನು ಹೆಚ್ಚು ಬೆಳೆಯಲಿಕ್ಕೆ ಒಂದು ಕಾರ್ಯವನ್ನು ನಾವು ಮಾಡಿದ್ದೇವೆ. ಮತ್ತು ಬೇಸಿಗೆ ಸಂದರ್ಭದಲ್ಲಿ ಮಠದ ಪರಿಸರದಲ್ಲಿರುವಂಥ ಬೋರ್ವೆಲ್ಲುಗಳು ಸ್ವಲ್ಪ ತೊಂದರೆ ತಾಪತ್ರಯಕ್ಕೆ ಒಳಗಾದಾಗ ಇಲ್ಲಿಂದ ನೀರನ್ನು ಕೂಡ ಮಠಕ್ಕೆ ಒಯ್ಯುವಂಥ ಮತ್ತು ಎಲ್ಲ ಭಕ್ತಾದಿಗಳಿಗೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದೇವೆ. ಹಿಂದಿನ ಕಾಲದಲ್ಲಿ ಕೆರೆ ಕಟ್ಟೆಗಳನ್ನು ದುರಸ್ತಿ ಮಾಡ್ತಾಯಿದ್ರು. ಅದರಿಂದಾಗಿ ಅಂತರ್ಜಲವೂ ಕೂಡ ಅಲ್ಲಿ ಇದ್ದು ಬಹುಶಃ ಎಲ್ಲ ಭಾಗಗಳಲ್ಲಿ ನೀರು ಸಮೃದ್ಧವಾಗಿ ಇರುವಂಥ ಸಂದರ್ಭ ಇತ್ತು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಕೆರೆ ಕಟ್ಟೆಗಳೆಲ್ಲ ಮುಚ್ಚಿ ಹೋಗಿವೆ. ಹೀಗಾಗಿ ಆ ತೊಂದರೆ ತಾಪತ್ರ ಇವತ್ತು ಎಲ್ಲರಿಗೂ ಕೂಡ ಅದು ಗೊತ್ತಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರವಾಗಿರಲಿ, ಕೇಂದ್ರ ಸರ್ಕಾರವಾಗಿರಲಿ, ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡೋದಾಗಲಿ, ಕೃಷಿಗೆ ಉತ್ತೇಜನ ಕೊಡುವಂಥ ಪೂರಕ ಕೆಲಸ ಕಾರ್ಯಗಳು ಏನೇನದಾವು ಅವುಗಳ ಕಡೆಗೆ ಒಂದು ವಿಶೇಷವಾದಂಥ ಒಲವನ್ನು ತೋರ್ತಾ ಇರುವಂಥದ್ದು ರೈತರ ಒಂದು ಭವಿಷ್ಯತ್ತಿಗೆ ಒಂದು ಉಜ್ವಲವಾದಂಥ ಭವಿಷ್ಯ ಇದೆ ಅಂಥೇಳಿ ಭಾವಿಸ್ತಾ ಇದ್ದೇವೆ. ಔದ್ಯೋಗಿಕ ರಂಗದಲ್ಲಿ ಏನು ಯಾವುದೇ ಸರ್ಕಾರಗಳು ಕೊಡುವಂಥ ಪ್ರೋತ್ಸಾಹ ಮತ್ತು ರಿಯಾಯಿತಿಗಳನ್ನು ಇವತ್ತು ಕೃಷಿ ಕ್ಷೇತ್ರಕ್ಕೂ ಕೂಡ ವಿಸ್ತರಣೆಯನ್ನು ಮಾಡಿದರೆ ಬಹುಶಃ ರೈತ ಸ್ವಲ್ಪ ಉಸಿರಾಡಲಿಕ್ಕೆ ಅವನೂ ಕೂಡ ಆರ್ಥಿಕವಾಗಿ ಸದೃಢಗೊಂಡು ಸುಖವಾದಂಥ ಸಂತೃಪ್ತಿಯ ಬಾಳನ್ನು ಬಾಳಲಿಕ್ಕೆ ಸಾಧ್ಯವಾದೀತು. ಕೆಲವು ಸಂದರ್ಭದಲ್ಲಿ ಉತ್ತಮವಾಗಿ ಬೆಳೆ ಬಂದರೂ ಸಹ ಅದಕ್ಕೆ ಯೋಗ್ಯವಾದಂಥ ಬೆಲೆ ಇಲ್ಲದೆ ರೈತ ಕಂಗಾಲಾಗುವಂಥ ಪರಿಸ್ಥಿತಿ ಇತ್ತೀಚಿನ ದಿನಮಾನಗಳಲ್ಲಿ ಕಾಣ್ತಾ ಇದ್ದೇವೆ. ಯಾವಾಗಲೂ ಒಂದು ಸಮತೋಲನವಾದಂಥ ಬೆಲೆಯನ್ನು ಕಾಯ್ದುಕೊಂಡು ಬರುವಂಥ ನಿಟ್ಟಿನಲ್ಲಿ ಯಾವುದೇ ಪಕ್ಷದ ಸರ್ಕಾರಗಳಾಗಲಿ ವಿಶೇಷ ಗಮನವನ್ನು ಹರಿಸುವಂಥ ಅಗತ್ಯ ಇದೆ. ರೈತರ ಬಗ್ಗೆ ಎಷ್ಟು ಕಾಳಜಿಯನ್ನು ವಹಿಸಿ ಏನು ಭೂ ಸಂಪನ್ಮೂಲ ಏನಿದೆ ಅದನ್ನು ಇನ್ನಷ್ಟು ಮತ್ತಷ್ಟು ಬೆಳೆಸಲಿಕ್ಕೆ ವಿಶೇಷವಾದಂಥ ಕಾರ್ಯಕ್ರಮ ರೂಪಿಸುವಂಥ ಅವಶ್ಯಕತೆ ಇದೆ. ಇವತ್ತು ಭಾಳಷ್ಟು ಜನ ಕೃಷಿಯಿಂದ ಲಾಭ ಇಲ್ಲ ಅಂಥೇಳಿ ನಗರ ಪ್ರದೇಶವನ್ನು ಸೇರುವಂಥ ಜನ ಬಹಳ ಆಗಿದ್ದಾರೆ. ನಗರದಲ್ಲಿ ಜನಸಂಖ್ಯೆಯ ಒತ್ತಡ ಮತ್ತು ನಾಗರಿಕ ಸೌಲಭ್ಯಗಳನ್ನು ಕೂಡ ಒದಗಿಸಲಿಕ್ಕೆ ಅಸಾಧ್ಯವಾದಂಥ ಸಂದರ್ಭಗಳು ಒದಗಿ ಬರ್ತಾವೆ. ಆದರೆ ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ಪೇಟೆಯನ್ನು, ಪಟ್ಟಣವನ್ನು ಸೇರುವುದರಿಂದ ಭೂಮಿಯಲ್ಲಿ ಕೆಲಸ ಮಾಡುವಂಥ ಜನರ ಸಂಖ್ಯೆ ಭಾಳಷ್ಟು ಕಮ್ಮಿ ಆಗ್ತಾ ಇದೆ. ಶ್ರಮವಹಿಸಿ ದುಡಿಯುವಂಥ ಜನತೆಗೆ ಪ್ರೋತ್ಸಾಹ ಕೊಡುವಂಥ ಕಾರ್ಯ ಆಗಬೇಕಾಗಿದೆ. ಇವತ್ತು ಅಗ್ಗದ ಪ್ರಚಾರಕ್ಕಾಗಿ ಯಾವುದೇ ಸರ್ಕಾರಗಳಿರ್ಬೋದು, ಉಚಿತವಾಗಿ ಜನರಿಗೆ ಬೇಕಾದಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾವೆ. ಆದರೆ ಸೌಲಭ್ಯಗಳನ್ನು ಪಡೆದುಕೊಳ್ಳಿ, ಆದರೆ ಮನುಷ್ಯ ದುಡಿಯುವಂಥ ಪ್ರವೃತ್ತಿಯನ್ನು ಅವನು ಮರಿಬಾರ್ದು. ಇವತ್ತು ಭಾಳಷ್ಟು ಸೌಲಭ್ಯ ಸರ್ಕಾರದಿಂದ ಲಭ್ಯ ಆಗ್ತಾ ಇರುವ ಕಾರಣ ಇವತ್ತು ಭೂಮಿಯಲ್ಲಿ ಶ್ರಮವಹಿಸಿ ದುಡಿಲಿಕ್ಕೆ ಅವ್ರು ಯಾರೂ ಕೂಡ ಹಿಂದೇಟು ಹಾಕುವಂಥವರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ಕೂಲಿ ಕಾರ್ಮಿಕರ ಸಮಸ್ಯೆ ಕೂಡ ಮಲೆನಾಡಿನಲ್ಲಿ ಬಹಳ ವ್ಯಾಪಕವಾಗಿರುವುದನ್ನು ನೋಡಿದರೆ ವಿಷಾದ ಅನ್ನಿಸ್ತಾ ಇದೆ. ಹೀಗಾಗಿ ಆಯಾ ಜಿಲ್ಲಾ ಮಟ್ಟಗಳಲ್ಲಿ, ತಾಲೂಕಾ ಮಟ್ಟಗಳಲ್ಲಿ ಏನು ದುಡಿಯುವಂಥ ಕೈಗಳಿಗೆ ಕೆಲಸ ಕಾರ್ಯ ಕೊಡುವಂಥ ಒಂದು ಕಾರ್ಯ ಆಗೋದರ ಜೊತೆಗೆ ಕೃಷಿಗೂ ಕೂಡ ಪೂರಕವಾದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಸರ್ವಾಂಗೀಣ ಪ್ರಗತಿಗೆ ಶ್ರಮಿಸುವಂಥ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡಿದ್ದಾದರೆ ಭಾಳಷ್ಟು ಒಳ್ಳೆಯದಾದೀತು. ಈ ಒಂದು ವ್ಯವಸ್ಥೆಯಲ್ಲಿ ಶ್ರೀ ಜಗದ್ಗುರು ರಂಭಾಪುರಿಯ ಪೀಠ ಧಾರ್ಮಿಕವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದರೂ ಕೂಡ ಜಗದ್ಗುರು ವಿಶೇಷವಾಗಿ ವ್ಯವಸಾಯದ ಬಗ್ಗೆ, ಕೃಷಿ ಕಾರ್ಯಗಳ ಬಗ್ಗೆ ಮುತುವರ್ಜಿಯನ್ನು ವಹಿಸಿ ನಾವು ಕಾರ್ಯವನ್ನು ಮಾಡಿಸ್ತಾ ಇದ್ದೇವೆ. ಭಾಳಷ್ಟು ದಿನಗಳ ಕಾಲ ಹೊರಭಾಗದಲ್ಲಿ ನಾವಿದ್ದರೂ ಕೂಡ ಕೃಷಿಯ ಚಟುವಟಿಕೆಗಳು ಆಯಾ ಕಾಲದಲ್ಲಿ ಏನೇನು ಕೆಲಸಗಳು ಆಗಬೇಕು ಆ ಕೆಲಸಗಳನ್ನು ಕಾರ್ಮಿಕರಿಂದ, ಇಲ್ಲಿಯ ಮೇಲ್ವಿಚಾರಕರಿಂದ ತಿಳಿದು ಆ ಕಾರ್ಯವನ್ನು ಸುಸೂತ್ರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಹೀಗಾಗಿ ಹತ್ತಾರು ವರ್ಷದ ಅವಧಿಯಲ್ಲಿ ಈ ತೋಟ ಒಂದು ಅಭಿವೃದ್ಧಿ ದಶೆಯತ್ತ ಹೆಜ್ಜೆ ಹಾಕ್ತಾ ಇರುವಂಥದ್ದು ನಮಗಷ್ಟೇ ಅಲ್ಲ, ನಮ್ಮ ಪೀಠದ ಸಕಲ ಭಕ್ತರಿಗೂ ಕೂಡ ಒಂದು ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇನ್ನೂ ಮುಂದಿನ ದಿನಗಳಲ್ಲಿ ಪೀಠದ ಭೂ ಸಂಪನ್ಮೂಲ ಬೇಕಾದಷ್ಟಿದೆ. ಅಂತಹ ಪ್ರದೇಶದಲ್ಲಿ ಉತ್ತಮವಾದಂಥ ಬೆಳೆಗಳನ್ನು ಬೆಳೀಲಿಕ್ಕೆ ಮರಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವಂಥ ಒಂದು ಕಾರ್ಯಕ್ರಮವೂ ಕೂಡ ನಮ್ಮ ಪೀಠದ ಒಂದು ಯೋಜನೆಯಲ್ಲಿ ರೂಪಿಸಿ ಕಾರ್ಯೋನ್ಮುಖರಾಗಬೇಕನ್ನುವಂಥ ಉದ್ದೇಶವನ್ನು ನಾವು ಹೊಂದಿದ್ದೇವೆ. ಒಟ್ಟಾರೆ ಈ ಕಾಫಿ ತೋಟನಲ್ಲಿ ಮಾಡಿದಂಥ ಕೆರೆ ಏನಿದೆ ಅಲ್ಲ, ಇದು ಎಲ್ಲಕ್ಕಿಂತ ನಮಗೆ ತೃಪ್ತಿಯನ್ನು ತಂದಿದೆ. ಮನಸ್ಸಿನ ಮೇಲೆ ಎಷ್ಟೇ ನೋವುಗಳಾಗಿದ್ದರೂ ಕೂಡ ಕ್ಷಣ ಹೊತ್ತು ಈ ಕಾಫಿ ಎಸ್ಟೇಟಿನ ಸುತ್ತ ತಿರುಗಾಡಿ ಕೆರೆಯ ದಡದ ಮೇಲೆ ಸ್ವಲ್ಪ ಹೊತ್ತು ವಿರಮಿಸಿ ನಾವು ಹೋಗಿದ್ದಾದರೆ ಮನಸ್ಸಿನ ಮೇಲಾದಂಥ ಎಲ್ಲ ನೋವುಗಳು ಕೂಡ ದೂರವಾಗಿ ಹೋಗಲಿಕ್ಕೆ ಒಂದು ಪ್ರಶಾಂತವಂಥ ವಾತಾವರಣದಲ್ಲಿ ನಾವು ಕೂಡ ಕೆಲ ಹೊತ್ತು ಇಲ್ಲಿ ಇರುವುದಂದ್ರೆ ನಮಗೂ ಕೂಡ ಒಂದು ಭಾಳ ಖುಷಿಯನ್ನು ತರುವಂಥ ಒಂದು ಕೆಲಸ ಅಂಥೇಳಿ ನಾವು ಭಾವಿಸಿ ಆ ದಿಶೆಯಲ್ಲಿ ಮಾಡ್ತಾ ಇದ್ದೇವೆ. ಕೊನೆಯಲ್ಲಿ ನಾವು ಹೇಳೋದಿಷ್ಟೇ, ಯಾವುದೇ ರೈತ ತನ್ನ ಭೂಮಿಯನ್ನು ವಿಸ್ತೀರ್ಣ ಎಷ್ಟೇ ಇರಲಿ, ಇರುವಂಥ ಭೂಮಿಯನ್ನು ಮನಃಪೂರ್ವಕವಾಗಿ ಶ್ರಮವಹಿಸಿ ದುಡಿದಿದ್ದಾದ್ರೆ ಖಂಡಿತವಾಗಿ ಭೂಮಿ ತಾಯಿ ಯಾವತ್ತೂ ಕೂಡ ರೈತನನ್ನು ಕೈ ಬಿಡುವುದಿಲ್ಲ. ಸೋಮಾರಿಗಳಾದರೆ ಮಾತ್ರ ಆತಂಕ ತಪ್ಪಿದ್ದಲ್ಲ. ಸವಾಲುಗಳು ಬರ್ಬೋದು ರೈತರಿಗೆ, ಆದರೆ ಆ ಸವಾಲುಗಳಿಗೆ ಅಂಜದೆ, ಆತ್ಮಹತ್ಯೆಗೆ ಒಳಗಾಗದೆ ಧೈರ್ಯ ಸ್ಥೈರ್ಯದಿಂದ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುವಂಥದ್ದು ಒಳ್ಳೆಯದು ಅನ್ನುವಂಥ ಒಂದು ಭಾವನೆ ನಮ್ಮದಾಗಿದೆ. ನಾವು ಎಲ್ಲೆಲ್ಲಿ ಧರ್ಮ ಪ್ರಸಾರದಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಕೃಷಿಯ ಬಗ್ಗೆ, ರೈತರ ಹಿತಚಿಂತನೆಯ ಬಗ್ಗೆ ಯಾವಾಗಲೂ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಒಟ್ಟಾರೆ ಈ ನಾಡಿನಲ್ಲಿ ಒಂದು ಕೃಷಿ ಕ್ಷೇತ್ರ ಒಂದು ಸಮೃದ್ಧವಾಗಿ ಬೆಳೆಯಲಿ, ಎಲ್ಲ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬದುಕುವಂತಾಗಲಿ ಅನ್ನುವಂಥ ಹೃದಯ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.